ನಮ್ಮ ಮೆಟ್ರೋದಲ್ಲಿ ಮಹತ್ವದ ಬೆಳವಣಿಗೆ ಒಂದು ಸಂಭವಿಸ್ತಾ ಇದೆ. ಎಸ್, ಚಾಲಕರಹಿತ ರೈಲು ಓಡಾಟದ ಕುರಿತು ಇದೀಗ ಬಿಗ್ ಅಪ್ಡೇಟ್ ಒಂದು ದೊರೀತಾ ಇದೆ. ದರ ಏರಿಕೆ ಒಂದು ಕಡೆ ಆದ್ರೆ ನಮ್ಮ ಮೆಟ್ರೋದಲ್ಲಿ ಮಹತ್ವದ ಬೆಳವಣಿಗೆಗಳು ಕೂಡ ನಡೀತಾನೆ ಇದೆ. ಎಲೆಕ್ಟ್ರಾನಿಕ್ ಸಿಟಿ ಸಂಪರ್ಕ ಕಲ್ಪಿಸಿರುವಂತಹ ನಮ್ಮ ಮೆಟ್ರೋ ಹಳದಿ ಮಾರ್ಗ ತೆರೆಯುವ ನಿಟ್ಟಿನಲ್ಲಿ ಮಹತ್ವದ ಕೆಲಸಗಳು ಆಗುತ್ತಿವೆ. ಇನ್ನು ಮೆಟ್ರೋ ರೈಲು ಸುರಕ್ಷತಾ ಆಯುಕ್ತ ತಂಡವು ಈ ಮಾರ್ಗಕ್ಕಾಗಿ ಚೀನಾದ ಸಿಆರ್ಆರ್ಸಿ ಕಂಪನಿಯ ಪೂರೈಸಿರುವ ಚಾಲಕರಹಿತ ರೈಲಿನ ಶಾಸನಬದ್ಧ ತಪಾಸಣೆಯನ್ನ ನಡೆಸಿದೆ. ಆರ್ವಿ ರಸ್ತೆ ಬೊಮ್ಮಸಂದ್ರ ಸಂಪರ್ಕಿಸುವ ಹಳದಿ ಮಾರ್ಗಕ್ಕಾಗಿ ಕಳೆದ ವರ್ಷ ಈ ರೈಲು ಬಂದಿದೆ. ಈವರೆಗೆ ಸುಮಾರು 37 ಪರೀಕ್ಷೆಯನ್ನ ಮಾಡಲಾಗಿದ್ದು, ರೈಲಿನ ವೇಗ, ನಿಲ್ಲುವ ಬಗ್ಗೆ, ಸ್ಥಳ ಮತ್ತು ಸಿಗ್ನಲ್ ಈ ಕುರಿತು ಪ್ರಯಾಣಿಕರಿಗೆ ಸುರಕ್ಷತೆ ಸೇರಿ ಹಲವು ತಪಾಸಣೆಯನ್ನ ಕೂಡ ನಡೆಸಲಾಗಿದೆ. ನಿನ್ನೆಯ ದಿನ ಸಿಎಂಆರ್ಸಿಎಸ್ ತಂಡವು ರೋಲಿಂಗ್ ಸ್ಟಾಕ್ ತಪಾಸಣೆಯನ್ನ ನಡೆಸಲಾಗಿತ್ತು. ಇದರ ವರದಿಯನ್ನ ಸದಸ್ಯರಲ್ಲೇ ಕೇಂದ್ರ ರೈಲ್ವೆ ಸಚಿವಾಲಯಕ್ಕೆ ನೀಡಲಾಗಿದೆ. ಇನ್ನು ರೈಲ್ವೆ ಸಚಿವಾಲಯ ಒಪ್ಪಿಗೆ ಬಳಿಕ ಸಿಎಂಆರ್ಸಿಎಸ್ ತಂಡವು ಮತ್ತೆ ಕರೆಸಿ ಹಳೆ ಮೆಟ್ರೋ ಮಾರ್ಗ ಏನಿದೆ ಅದನ್ನ ವರ್ಗಾವಣೆ ಮಾಡಿ ನಿಲ್ದಾಣವನ್ನ ತಪಾಸಣೆ ನಡೆಸಿದ ನಂತರ ಸಾರ್ವಜನಿಕ ಪ್ರಯಾಣಕ್ಕೆ ಮುಕ್ತಗೊಳಿಸಲಾಗುತ್ತದೆ. ಇದೇ ಮಾರ್ಗಕ್ಕಾಗಿ ಫೆಬ್ರವರಿ 14ರಂದು 6 ಬೋಗಿಗಳನ್ನ ಎರಡರಂತೆ ತರಿಸಲಾಗಿತ್ತು. ಹಾಗೆ ಬೆಂಗಳೂರಿಗೆ ಈ ರೈಲುಗಳು ಕೂಡ ಆಗಮಿಸಿದ್ವು. ಈ ರೈಲಿನ ತಪಾಸಣೆ, ಪ್ರಾಯೋಗಿಕ ಪರಿಶೀಲನೆ ಕೂಡ ನಡೆಸಲಾಗಿದ್ದು, ಚಾಲಕರಹಿತ ರೈಲುಗಳು ಸಂವಹನ ಆಧಾರಿತ ರೈಲು ನಿಯಂತ್ರಣ ವ್ಯವಸ್ಥೆ ಸಿಬಿಟಿಸಿ ತಂತ್ರಜ್ಞಾನವನ್ನ ಆಧರಿಸಿವೆ ಎನ್ನಲಾಗ್ತಿದೆ. ಇನ್ನು ಚಾಲಕರಹಿತ ತಂತ್ರಜ್ಞಾನ ಉಳ್ಳಂತಹ ರೈಲು ಕೂಡ ಇದಾಗಿದ್ದು, ಸದ್ಯ ಲೋಕೋ ಪೈಲಟ್ಗಳನ್ನ ಇಟ್ಟುಕೊಂಡೇ ಓಡಿಸುವ ನಿಟ್ಟಿನಲ್ಲಿ ಬಿಎಂಆರ್ಸಿಎಲ್ ನಿರ್ಧಾರವನ್ನ ಮಾಡಿಕೊಂಡಿದೆ ಎನ್ನಲಾಗ್ತಾ ಇದೆ.